Hi friends, welcome to my channel. ಇವತ್ತು ನೋಡಿ, ಸುಲಭವಾಗಿ ಬೆಣ್ಣೆ ತೆಗೆಯೋ ವಿಧಾನನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಕೆಲವರು ಹಾಲಿನ ಕೆನೆ ಎಲ್ಲ ವೇಸ್ಟ್ ಮಾಡ್ತಾರಲ್ವಾ, ಆ ಹಾಲಿನ ಕೆನೆ ಎಲ್ಲ ಒಂದು ಬಾಟ್ಲಲ್ಲಿ ಶೇಖರಣೆ ಮಾಡಿ ಒಂದು ಸ್ವಲ್ಪ ಮೊಸರು ಹಾಕಿ ಇಟ್ಟರೆ ನಮಗೆ ಒಂದು ವಾರಕ್ಕೆ ನೋಡಿ ಇಷ್ಟು ಬೆಣ್ಣೆ ಸಿಗುತ್ತೆ. ನಾನು ಹಾಗೆ ಒಂದು ವಾರದ್ದು ನಾನು ಕೆನೆ ಎಲ್ಲ ಶೇಖರಣೆ ಮಾಡಿಟ್ಟಿರೋಂಥದ್ದು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಲಿನ ಕೆನೆ ನೀವು ಎಷ್ಟು ತೊಗೊಳ್ತೀರೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿ ಜಾರಲ್ಲಿ ಹಾಕಿ ನೀವು ತಿರುಗಿಸ್ಬೇಕು. ಸ್ವಲ್ಪ ಸುಮ್ಮನೆ ಮಸಾಲೆ ತಿರುಗಿಸ್ ಹಾಕಿ ತಿರುಗಿಸೋದು ಬೇಡ, ಸ್ವಲ್ಪ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ತಿರುಗಿಸಿದ್ರೆ ಬೆಣ್ಣೆ ತಾನಾಗೆ ಮೇಲೆ ಬರುತ್ತೆ. ನೋಡಿ ಹೀಗೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡಿ. Thank you so much.